Chikkanayakanahalli ತಾಲೂಕಿನ ಆಡಳಿತ ಭವನದ ಮುಂದೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಮಹಾತ್ಮ ಗಾಂಧಿಯವರ ಕಂಚಿನ ಪುತ್ಥಳಿ ನಿರ್ಮಾಣ ಮಾಡಲು ಶಾಸಕ ಸುರೇಶ್ ಬಾಬು ಭೂಮಿ ಪೂಜೆ ನೆರವೇರಿಸಿದರು. ಯಾವುದೇ ಜಾತಿ, ಧರ್ಮ ಹಾಗೂ ಬಡವ ಬಲ್ಲಿಗನೆಂಬ ಭೇದವಿಲ್ಲದೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಸಾರುವ ಉದ್ದೇಶದಿಂದ ಆಡಳಿತ ಸೌಧದ ಮುಂದೆ ಪುತ್ಥಳಿ ಅನಾವರಣ ಮಾಡಿ ಹೊಸದಾಗಿ ಹದಿನೈದು ಕೋಟಿ ರೂಪಾಯಿ ವೆಚ್ಚ ಖರ್ಚು ಮಾಡಿ ನಿರ್ಮಿಸಿರುವ ತಾಲೂಕು ಆಡಳಿತ ಭವನದ ಮುಂದೆ ಮಹಾನ್ ಮಾನವತಾವಾದಿ ಅಂಬೇಡ್ಕರ್ ಅವರು ಹಾಗೂ ಮಹಾತ್ಮ ಗಾಂಧಿ ಪುತ್ಥಳಿಯನ್ನ ನಿರ್ಮಿಸಲು ಶಾಸಕರ ಅನುದಾನದ ವೆಚ್ಚದಲ್ಲಿ ಯಾವುದೇ ಜಾತಿ, ಧರ್ಮದ ತಾರತಮ್ಯ, ಬಡವ ಬಲ್ಲಿಗ ಎಂಬ ಭೇದವಿಲ್ಲದೆ ಕಚೇರಿಗೆ ಬರುವ ಎಲ್ಲರಿಗೂ ಒಂದೇ ರೀತಿಯಲ್ಲಿ ನೋಡುವ ಭಾವನೆಯಿಂದ ಈ ಪುತ್ಥಳಿ ನಿರ್ಮಿಸಲು ತೀರ್ಮಾನಿಸಿದ್ದೇವೆ. ಮುಂಬರುವ ನವೆಂಬರ್ ಇಪ್ಪತ್ತಾರರಂದು ಸಿಎಂ ಸಿದ್ದರಾಮಯ್ಯರವರಿಂದ ಪುತ್ಥಳಿಯನ್ನ ಅನಾವರಣಗೊಳಿಸಲಾಗುವುದು ಎಂದು ಶಾಸಕರು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಪುರಂದರ್, ಎಸ್ಐ ನದಾಫ್, ಪುರಸಭೆ ಮುಖ್ಯಾಧಿಕಾರಿ ಮಂಜುಳಾ, ಕೃಷಿ ಅಧಿಕಾರಿ ಶಿವರಾಜ್, ಸಮಾಜ ಕಲ್ಯಾಣ ಅಧಿಕಾರಿ ಶ್ರೀಧರ್ ಮೂರ್ತಿ, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕ ನರಸಿಂಹಮೂರ್ತಿ, ತಾಲೂಕಿನ ಎಲ್ಲ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ದರು.
ಕೊಡಿ ಶಿವರಾಜ್ ಇವ್ರುಗಳಿಗೆ ಏನಕ್ಕೆ ಅವನಿಗೆ ಅವ್ರ ಗಿಡ ಒಳ್ಳೆ ಗಿಡ ಹಾಕ್ಸಂತ ಇವ್ರು ಬೇಡ, ಅವನೇ ರಾಜಪ್ಪ ಎರಡು ಬೇಡ ಅಂತೂ ಸರ್. ಒಂದು ಪಾರ್ಕ್ಗಳಲ್ಲಿ ಒಳ್ಳೆ ಗಿಡ ಇರ್ತದೆ ಸರ್, ಒಂಥರ ಫಾರಿನ್ ಕಂಡಕ್ಕೆ. ಹೊಸ ಹೊಸ ಜನರೇಷನ್.
Chalukya news, ಜನರಿಗೋಸ್ಕರ.